ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷದ ಹೋರಾಟಕ್ಕೆ, ರಾಹುಲ್ ಗಾಂಧೀಜಿಯವರ ಹೋರಾಟಕ್ಕೆ.
ಕಳ್ಳತನ ಮಾಡುತ್ತಿರುವ ಕೇಂದ್ರ ಚುನಾವಣಾ ಆಯೋಗಕ್ಕೆ.
ಕಳ್ಳತನ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಿರೇಕೆರೂರು ಹಾಗೂ ರಟ್ಟಿಹಳ್ಳಿ ವತಿಯಿಂದ ಮತದಾರರ ಹಕ್ಕಿಗಾಗಿ ಸಹಿ ಸಂಗ್ರಹ ಅಭಿಯಾನ ನಡೆಯಿತು. ಈ ವೇಳೆ ಶಾಸಕರು ಯುಬಿ ಬಣಕಾರ್ ಮತ್ತು ಕಾಂಗ್ರೆಸ್ ಮುಖಂಡ ನಿಂಗಣ್ಣ ಚಳ್ಕೇರಿ ಮಾತನಾಡಿ, ದೇಶದಲ್ಲಿ ಮತಕಳ್ಳತನ ನಡೆಯುತ್ತಿರುವ ವಿಷಯವನ್ನ ರಾಹುಲ್ ಗಾಂಧಿ ಅವರು ರಾಷ್ಟ್ರೀಯ ವೇದಿಕೆಯಲ್ಲಿ ಸತ್ಯವಾಗಿ ಬಯಲು ಮಾಡಿದ್ದಾರೆ. ಮತದಾನ ನಮ್ಮ ಹಕ್ಕು. ಜನರು ದೇಶದ ಕಗ್ಗೊಲೆ ಆಗದಂತೆ ಎಚ್ಚರಿಕೆಯಿಂದಿರಬೇಕು. ಈ ಕಾರ್ಯಕ್ರಮದಲ್ಲಿ ಹಿರೇಕೆರೂರು ಮತ್ತು ರಟ್ಟಿಹಳ್ಳಿ ತಾಲೂಕುಗಳ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಅನೇಕ ಸಾರ್ವಜನಿಕರು ಭಾಗವಹಿಸಿ ತಮ್ಮ ಸಹಿಯ ಮುಖಾಂತರ ಮತ ಕಳ್ಳತನ ನಿಲ್ಲಿಸಬೇಕು ಎಂಬ ಜಾಗೃತಿಯ ಸಂದೇಶವನ್ನ ನೀಡಿದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ತಾಜಾ ಹಾಗೂ ಪ್ರಾಮಾಣಿಕ ಸುದ್ದಿಗಳನ್ನ ವೀಕ್ಷಿಸಲು ನಮ್ಮ ಆಪ್ಕಿ ಆವಾಜ್ ಸುದ್ದಿ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.
ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷದ ಹೋರಾಟಕ್ಕೆ, ರಾಹುಲ್ ಗಾಂಧೀಜಿಯವರ ಹೋರಾಟಕ್ಕೆ. ಕಳೆದ 3 ತಿಂಗಳಿಂದ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ಇಡೀ ರಾಷ್ಟ್ರಾದ್ಯಂತ ಕಾಂಗ್ರೆಸ್ ಪಕ್ಷ ಬಿಜೆಪಿ ಸರ್ಕಾರ ಮಾಡಿದಂಥ ಮತಗಳ್ಳತನದ ವಿರುದ್ಧ ಹೋರಾಟವನ್ನು ಮಾಡಿ, ಆ ಮತಗಳ್ಳತನ ಆಗಿದ್ದನ್ನು ಸಾಕ್ಷಿ ಸಹಿತ ಇವತ್ತು ಜಗತ್ತಿಗೆ ತೋರಿಸುವಂಥ ಒಂದು ಪ್ರಯತ್ನ ಹಾಗೂ ಚುನಾವಣಾ ಆಯೋಗಕ್ಕೂ ಸಹ ದೂರನ್ನು ಸಲ್ಲಿಸುವಂಥ ಒಂದು ಕೆಲಸವನ್ನು ಇವತ್ತು ಮಾಡಿದರೂ ಸಹ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕಾಗಿದ್ದನ್ನು ಬಿಟ್ಟು ಈಗ ಒಂದು ಕೇಂದ್ರ ಸರ್ಕಾರದ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇರೋದು ನಾವು ನೋಡಿದ್ದೇವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಬಿಹಾರದಲ್ಲೂ ಸಹ ಇವತ್ತು ಲಕ್ಷಾಂತರ ಮತದಾರನ ಇವತ್ತು ಕಡಿಮೆ ಮಾಡಿದ್ದರ ವಿರುದ್ಧ ಹೋರಾಟ ಮಾಡಿ ಇವತ್ತು ಈ ದೇಶದ ವರಿಷ್ಠ ನ್ಯಾಯಾಲಯವು ಸಹ ಕೆಲವು ಸೂಚನೆಗಳನ್ನು ಇವತ್ತು ಚುನಾವಣೆಗೆ ಕೊಟ್ಟಿದ್ದನ್ನು ಇವತ್ತು ನೋಡ್ತಾ ಇದ್ದೇವೆ. ಚಳಿಗೇರಿ ನಿಂಗಣ್ಣವರು ಸವಿಸ್ತಾರವಾಗಿ ಈ ಒಂದು ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಇವತ್ತು ತಿಳಿಸಿದ್ದಾರೆ. ಬಹುಶಃ ರಾಹುಲ್ ಗಾಂಧೀಜಿಯವರ ಹೋರಾಟಕ್ಕೆ ನಾವೆಲ್ಲ ಬೆಂಬಲ ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ಈ ಸಹಿ ಸಂಗ್ರಹದ ಆಂದೋಲನ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಅದರ ದ್ಯೋತಕವಾಗಿ ನಾವು ಹಾವೇರಿಯಲ್ಲಿ ಮೊನ್ನೆ ಪ್ರಾರಂಭ ಮಾಡಿದ್ವಿ, ರಟ್ಟಿಹಳ್ಳಿ ಮಾಡಿದ್ವಿ, ಈಗ ಹಿರೇಕೆರೂರು ತದನಂತರ ಹೋಬಳಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ.
15-20 ದಿನ ನೋಡಿರ್ಬೋದು ಟಿವಿಗಳಲ್ಲಿ ರಾಹುಲ್ ಗಾಂಧಿಯವರು ಎಲ್ಲ ಏನು ಟೆಲಿವಿಷನ್ನಿನ ಆ ಒಂದು ಪತ್ರಕರ್ತರನ್ನ ಕರೆದು ಆ ಇಡೀ ನ್ಯಾಷನಲ್ ನ್ಯೂಸ್ ಅನ್ನ ನ್ಯಾಷನಲ್ ಚಾನೆಲ್ಗಳಿಗೆ ಸಂದರ್ಶನವನ್ನು ಕೊಟ್ಟು ಯಾವ ರೀತಿ ಕಳ್ಳತನ ಆಗಿದೆ ಎನ್ನುವುದನ್ನು ಸವಿಸ್ತಾರವಾಗಿ ತಿಳಿಸಿದರು. ಬಹುಶಃ ಒಬ್ಬ ದೇಶದ ರಾಷ್ಟ್ರೀಯವಾದಿ ನಾಯಕ ಆಗಿರ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿಯವರು ಜಾತ್ಯತೀತ ಮನೋಭಾವನೆಯನ್ನು ಇಟ್ಟುಕೊಂಡು ತತ್ವಗಳ ಆಧಾರದ ಮೇಲೆ ನಡೀತಕ್ಕಂಥ ರಾಹುಲ್ ಗಾಂಧಿಯವರು ದೇಶವ್ಯಾಪಿ ಪಾದಯಾತ್ರೆ ಮಾಡುವುದರ ಮೂಲಕ ಬಹುಶಃ ಬಿಹಾರದಲ್ಲಿ ಮುಂದೆ ಬರ್ತಕ್ಕಂಥ ಈಗ ನಡೀತಕ್ಕಂಥ ಚುನಾವಣೆ ಏನಿದೆ, ಆ ಚುನಾವಣೆಯ ಪೂರ್ವದಲ್ಲಿ ಪಾದಯಾತ್ರೆಯನ್ನ ಮಾಡಿ ಮತಗಳತನ ಮಾಡಿರ್ತಕ್ಕಂಥ ವಿಷಯವನ್ನ ಇಡೀ ದೇಶವ್ಯಾಪಿ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದರು. ಹೀಗಾಗಿ ನಾವು ಎಚ್ಚರಗೊಳ್ಳಬೇಕಾಗಿದೆ. ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ನಾವೆಲ್ಲ BLOಗಳು ಆಗಿರ್ತಕ್ಕಂಥವ್ರು ನಮ್ಮ ವಾರ್ಡ್ಗಳಲ್ಲಿ ನಿರಂತರವಾಗಿ ನಾವು ಕಾಳಜಿ ವಹಿಸಿ ಯಾವ್ಯಾವ ಮತಗಳು ಕಳ್ಳತನವಾಗಿವೆ ಮತ್ತು ಯಾವ್ಯಾವ ಮತಗಳನ್ನು ನಾವು ಸೇರಿಸಬೇಕು, ಯಾವ್ಯಾವ ಅಡ್ರೆಸ್ಗಳು ತಪ್ಪಿ ಹೋಗ್ಯಾವು, ಇವೆಲ್ಲವನ್ನ ನಾವು ಸ್ಟಡಿ ಮಾಡಿಕೊಂಡು ನಾವು ಕೀ ಇಂಟ್ರೆಸ್ಟ್ ತಗೊಂಡು, ಅಂದ್ರ ಅತ್ಯಂತ ಮನಪೂರ್ವಕವಾಗಿರ್ತಕ್ಕಂಥ ಆಸಕ್ತಿಯನ್ನು ವಹಿಸಿ ನಾವು ಆ ಒಂದು ವೋಟಿಂಗ್ ಲಿಸ್ಟ್ ಅನ್ನು ಮಾಡಿಸದೇ ಹೋದ್ರೆ ನಮಗೆ ಮುಂದೆ ಬರ್ತಕ್ಕಂಥ ಈ ಚುನಾವಣಾ ಆಯೋಗ ಮತ್ತು ಈ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಯಾರು ಏನ್ ಮಾಡ್ತಾರ ಅಂತ ಹೇಳಕ್ ಆಗಂಗಿಲ್ಲ. ಹಾಗಾಗಿ ನಾವೆಲ್ಲ ಕಾರ್ಯಕರ್ತರು ಈ ಮತಗಳ್ಳತನವನ್ನು ವಿರೋಧಿಸಿ ನಾವೆಲ್ಲರೂ ಜಾಗೃತರಾಗಬೇಕು. ನಾವು ಏನು ರಾಹುಲ್ ಗಾಂಧಿಯವರು ದೇಶವ್ಯಾಪಿ ಈ ಒಂದು ಚಳವಳಿಯನ್ನು ಹೊರಡಿಸಿದ್ದಾರೆ, ಆ ಚಳವಳಿಯನ್ನ ಸಾರ್ಥಕಗೊಳಿಸಬೇಕು ಅಂದ್ರೆ ನಾವೆಲ್ಲರೂ ಎಚ್ಚರ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾವೇರಿ ಜಿಲ್ಲೆಯಲ್ಲಿ ಇವತ್ತು ಎಲ್ಲಾ ತಾಲೂಕಿನಲ್ಲಿ ಮತಗಳತನದ ವಿರೋಧಿಸಿ ಈ ಚಳವಳಿ ಆಗ್ತಾ ಇದೆ. ಇವತ್ತು ಶಾಸಕರ ನೇತೃತ್ವದಲ್ಲಿ ನಾವು ಈ ಚಳವಳಿಯನ್ನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಸಕರು ಸಹಿ ಮಾಡಿದ ನಂತರ ನಾವೆಲ್ಲರೂ ಇದಕ್ಕೆ ಸಹಿ ಹಾಕೋದ್ರ ಮೂಲಕ ಮತಗಳತನವಾಗಿರ್ತಕ್ಕಂಥದ್ದನ್ನ ವಿರೋಧಿಸಿ ನಾವೆಲ್ಲರೂ ಜಾಗೃತ ವಹಿಸಿ ಮುಂದೆ ಬರ್ತಕ್ಕಂಥ ಚುನಾವಣೆಗೆ ಎಚ್ಚರಗೊಂಡು ನಾವೆಲ್ಲರೂ ಇದನ್ನ ಪ್ರಕ್ರಿಯೆಯನ್ನ ಸಾರ್ಥಕಗೊಳಿಸ್ತೇವೆ. ರಾಹುಲ್ ಗಾಂಧಿಯವರ ಈ ಚಳುವಳಿಗೆ ನಾವು ಬೆಂಬಲವಾಗಿ ನಿಲ್ತೇವೆ ಎನ್ನುವುದನ್ನ ನಾವೆಲ್ಲರೂ ಪ್ರತಿಜ್ಞೆಯ ಮೂಲಕ ನಾವು ಈ ಕೆಲಸವನ್ನು ಮಾಡಬೇಕಾಗಿದೆ ಎನ್ನುವುದನ್ನ.